ಬಹುತ್ವ ಭಾರತ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಹುತ್ವ ಭಾರತ ಜಿಂದಾಬಾದ್.
भारत जनता की, बोलो भारत जनता की, बोलो भारत जनता की. ಬಂಧುಗಳೇ, ಈ ದಿನದ ಕಾರ್ಯಕ್ರಮ ಒಂದಿಷ್ಟು ತಡ ಮಾಡಿ ಶುರುವಾಗಿದ್ದಕ್ಕೆ ನಾನೇನು ಕ್ಷಮೆ ಕೋರಲ್ಲ. ಯಾಕಂದರೆ ಅದಕ್ಕೆ ಕಾರಣ ನಿಮ್ಗೆಲ್ರಿಗೂ ಗೊತ್ತಿದೆ. ನಾವೀಗ ಅತ್ಯಂತ ದುರ್ಭರವಾದಂಥ, ದಾರುಣವಾದಂಥ, ಅಮಾನುಷತೆಯಿಂದ ಕೂಡಿದಂಥ, ಅಮಾನವೀಯತೆಯಿಂದ ಕೂಡಿದಂಥ ದುಷ್ಕಾಲದಲ್ಲಿ ಬದುಕ್ತಾ ಇದ್ದೀವಿ. ಕಳೆದ 10-12 ವರ್ಷಗಳಿಂದ ಈ ದೇಶದಲ್ಲಿ ಸ್ವಾತಂತ್ರ್ಯೋತ್ತರ ಭಾರತದ ಕಾಲ.
ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಹೋಯಿತು ಅಂತ ಪ್ರಶ್ನೆ ಹಾಕಿದರು. ಸ್ವಾತಂತ್ರ್ಯ ಬಂದದ್ದು 1947 ಆಗಸ್ಟ್ 15. ಆದರೆ ನಾವು ಆ ಸ್ವಾತಂತ್ರ್ಯವನ್ನು ಕಳ್ಕೊಂಡಿದ್ದು ಎಂದು? ಈಗಲೂ ಆ ಸ್ವಾತಂತ್ರ್ಯ ಇದೆಯೇ? ಈ ಪ್ರಶ್ನೆಯನ್ನು ಭಾರತದಲ್ಲಿರುವಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನಗೆ ತಾನೇ ಹಾಕ್ಕೊಳ್ಬೇಕಾಗಿದೆ. ಇವತ್ತು ಅನೇಕ ಜನ ಹೆಂಡಕ್ಕೆ, ಆಮಿಷಗಳಿಗೆ, ಜಾತಿಗೆ, ಸಂಘಟನೆಗೆ ಅಥವಾ ಯಾವುದೋ ಒಂದು ಪಕ್ಷಕ್ಕೆ ತಮ್ಮನ್ನು ಮಾರ್ಕೊಂಡು
ವಿನಂತಿ ಇದೆ, ತಾವ್ಯಾರು ಈ ಫ್ಯಾಸಿಸ್ಟ್ ಜೊತೆ ಅಸೋಸಿಯೇಟ್ ಮಾಡ್ಕೋಬಾರ್ದು, ಅವ್ರ ಜೊತೆ ಹೋಗಬಾರ್ದು. ಅದರಲ್ಲಿ ಹೋಗುವವರ ಸಂಖ್ಯೆ ಈ ರೀತಿ ಇದೆ. ವಿರಕ್ತ ಮಠಾಧೀಶರು 22 ಮಂದಿಗೆ ಕರೆಯಲ್ಪಟ್ಟಿದ್ದಾರೆ, ಆಮಂತ್ರಣ ಆಗಿದೆ. ಪಟ್ಟದ್ದೇವರು 11 ಜನ ಇದ್ದಾರೆ, ಲಿಂಗಾಯತ ಲೀಡರ್ 19 ಜನ ಇದ್ದಾರೆ, ಮುಸ್ಲಿಂ ಲೀಡರ್ 4 ಜನ ಇದ್ದಾರೆ, ಲಿಂಗಾಯತ ಉದ್ಯಮಿಗಳು 13 ಜನ ಇದ್ದಾರೆ ಅವರ ಆಮಂತ್ರಣದಲ್ಲಿ. ಇವರೆಲ್ಲರಿಗೂ ನನ್ನ ವಿನಂತಿ ಇದೆ, ದಯವಿಟ್ಟು ತಾವ್ಯಾರು ಈ ರಾಷ್ಟ್ರದ ರಾಷ್ಟ್ರೀಯ ಸರ್ವನಾಶ ಸಂಘಟನೆಯ ಜೊತೆ ಅಸೋಸಿಯೇಟ್ ಮಾಡ್ಕೋಬಾರ್ದು. ನೀವು ಬಸವ ಧರ್ಮಿಗಳಾಗಿ, ಬಸವ ಅನುಯಾಯಿಗಳಾಗಿ, ಬಸವ ಮಾರ್ಗಿಗಳಾಗಿನೂ ಅಲ್ಲಿ ಹೋಗ್ತೀರಿ ಅಂತಂದರೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದೆ ನಮಗೆ. ಹೋಗ್ರಿ, ಹೋಗೋ ಹೊತ್ತಿಗೆ ನಮ್ಮೆಲ್ರಿಗೂ ಒಂದಿಷ್ಟು ವಿಷ ಕೊಟ್ಟು ಹೋಗ್ರಿ. ಹೋಗ್ರಿ, ಹೋಗೋದಕ್ಕೆ ನಂದೇನು ಅಭ್ಯಂತರ ಇಲ್ಲ. ಆದರೆ ನೀವು ಅಲ್ಲಿ ಹೋಗಿದ್ಮೇಲೆ ನಾವೆಲ್ಲಿ ಹೋಗಬೇಕು ಅದು ಹೇಳಿ ನಮಗೆ. ನಾವೆಲ್ಲಿ ಹೋಗಬೇಕು? ಬಂಧುಗಳೇ, ನಿಮ್ಮ ಮೂಲಕ, ಈ ವೇದಿಕೆ ಮೂಲಕ ಇವರೆಲ್ಲರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, please for heaven sake don't associate with the Nazis, communals. Thank you.
ಕಾಯಕವೇ ಕೈಲಾಸವೆಂದ ಬಸವಣ್ಣನ ನೆಲಕ್ಕೆ ಹಿಂದುತ್ವ ಹೊಂದ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಹುತ್ವ ಭಾರತೋತ್ಸವ ಸಕ್ಸಸ್ ಆಗ್ಬೇಕೇ ಹೊರತುನು ಇಲ್ಲಿ ನಾನು ಇಡೀ ಬೀದಿ ಮೇಲೆ ಬೋರ್ಡ್ಗಳು ನೋಡ್ತಾ ಇದ್ದೇನೆ, ಭಾರತ ಸಂಸ್ಕೃತಿಯಂತೆ. ನೀವು ಹೇಳುವ ಏಕ ಸಂಸ್ಕೃತಿ ಭಾರತದ ಸಂಸ್ಕೃತಿ ಅಲ್ಲ. ಹಾಗಾಗಿ ರಾಷ್ಟ್ರೀಯ ಸರ್ವನಾಶ ಸಂಘ ಕರ್ನಾಟಕವನ್ನ ಹೆಬ್ಬಾಗಿಲು ಮಾಡಿಕೊಳ್ಳುವ ಮೊದಲ ಪ್ರಯೋಗಶಾಲೆಯಾಗಿ ಕರಾವಳಿಯಲ್ಲಿ ಈ ಕೆಲಸವನ್ನ ಮಾಡಿ ಕರಾವಳಿಯನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡ ನಂತರ ಕಲ್ಯಾಣಕ್ಕೆ ಲಗ್ಗೆ ಇಟ್ಟಿದ್ದಾರೆ. ಕಾಯಕದ ಮೂಲಕ ಜನರನ್ನ ಗುರುತಿಸಿರುವಂತಹ ಕಲ್ಯಾಣದ ಜನ ಅವರನ್ನ ಇಲ್ಲಿಂದ ಅಂದ್ರೆ ಸರ್ವನಾಶ ಮಾಡಲು ಬಂದಿರುವಂತಹ ಸಂಘವನ್ನ ಒದ್ದೋಡಿಸುವ ಪ್ರಯತ್ನವನ್ನ ಮಾಡಿದರೆ ಮಾತ್ರ ನಿಮಗಿಲ್ಲಿ ಸ್ಥಳ ಇಲ್ಲ ಅನ್ನುವಂತಹ ಮಾತನ್ನ ಗಟ್ಟಿ ಧ್ವನಿಯಲ್ಲಿ ಹೇಳಿ, ಶ್ರಮ ಸಂಸ್ಕೃತಿಯನ್ನ ನಾವು ಉತ್ತಿ ಬಿತ್ತಿ ಬೆಳೆಸುವವರು, ಅಂತಹ ಕೆಲಸವನ್ನೇ ಮಾಡುವವರು ನಾವು ಅನ್ನುವ ಪ್ರತಿಜ್ಞೆಯನ್ನ ಮಾಡೋಣ ಅಂತ ಹೇಳ್ತಾ, ಇಲ್ಲಿ ನನ್ಗೊಂದು ಇಲ್ಲಿ ಮಾತಾಡ್ತಾ ಇರುವಾಗ ಒಂದು ಇದು ಬಂತು, ತೊಗರಿ ಬೇಳೆಗೆ ಕನಿಷ್ಠ ಬೆಲೆಯನ್ನ ಕೊಡಬೇಕು ಅಂತ ಕಲಬುರ್ಗಿ ಬಂದ್ ಕಾಲ್ ಕೊಟ್ಟಿದ್ದಾರೆ ಜನವರಿ 22ನೇ ತಾರೀಕು. ಆ ತೊಗರಿ ಬೇಳೆ ಬೆಳೆಯುವಂತಹ ನೂರಾರು ಎಕರೆ ಜಮೀನನ್ನ ಕಿತ್ಕೊಂಡು ಅದೇನೋ ಸಂಸ್ಕೃತಿ ಉತ್ಸವ ಮಾಡ್ತಾರಂತೆ. ಅವ್ರಿಗೆ ಪ್ರಶ್ನೆ ಕೇಳಬೇಕು, ತೊಗರಿ ಬೆಳೆಯುವ ತೊಗರಿ ತಿನ್ನುವ ದೊಡ್ಡ ಸಂಖ್ಯೆಯ ಜನ ಇಲ್ಲಿ ಬಂದಿದ್ದೀರಿ, ನಮ್ ತೊಗರಿಗೆ ಬೆಂಬಲ ಬೆಲೆ ಕೊಡಿಸಿ ಸಾಕು, ನಮ್ಮ ಊರಿಗೆ ಬಂದು ಮಿಡತೆಗಳ ತರ ನಮ್ಮನ್ನ ನಂದನವನವನ್ನ ಹಾಳು ಮಾಡಬೇಡಿ ಅಂತ ಹೇಳುವಂತದ್ದು ಆಗ್ಬೇಕು. ಮತ್ತೊಮ್ಮೆ ಗಟ್ಟಿಯಾಗಿ ಹೇಳಿ, ಬೋಲೋ ಭಾರತ್ ಜನತಾ ಕಿ. ಎಲ್ರಿಗೂ ನಮಸ್ಕಾರ.
ಈಗ ದೂರದ ಗದಗ್ನಿಂದ ನಮ್ ಜೊತೆಗೆ ಯಾವತ್ತೂ ನಿಂತಿರುವಂತಹ ಬಸ್ಸು, ಲಡಾಯಿ ಅಂದ್ರೆ ಎಲ್ಲರಿಗೂ ಅರ್ಥ ಆಗ್ತದೆ, ಲಡಾಯಿ ಬಸ್ಸು. ವಿಷಕ್ಕೆ ರುಚಿ ಉಂಟೆ, ಕಂಗಳಿಗೆ ಮರೆಯುಂಟೆ ಹೇಳ ಲಿಂಗವೇ, ದಾಳಿಕಾರಂಗೆ ಧರ್ಮ ಉಂಟೆ. ದಾಳಿಕಾರರಿಗೆ ಯಾವ ಧರ್ಮ ಇರಂಗಿಲ್ಲ, ಧರ್ಮದ ಮುಖವಾಡ ಇರ್ತದೆ. ಸಕಲ ಜೀವಾತ್ಮರಿಗೆ ಲೇಸು ಬಯಸುವ ಕೂಡಲ ಸಂಗನ ಶರಣರ ತತ್ವ ಪಾಲಿಸುವವರೇ ಧರ್ಮ ಶ್ರದ್ಧೆ ಉಳ್ಳವರು, ಅವರೇ ದೇಶ ಪ್ರೇಮವನ್ನು ಬಲ್ಲವರು. ಇವತ್ತು ಇಲ್ಲಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಇಲ್ಲಿಂದ ಎಲ್ಲ ಮಠಾಧೀಶರು ಬಸವ ತತ್ವ ಮಾತ್ರ, ಶರಣ ತತ್ವ ಮಾತ್ರ ವೈದಿಕರನ್ನು, ವೈದಿಕ ಶಾಹಿಯನ್ನು, ವೈದಿಕ ತತ್ವ ಹೌದು, ಹೌದು. ಮೂಲೋತ್ಪಾಟನೆ ಮಾಡಲು ಸಾಧ್ಯ ಅನ್ನೋದು ಅವ್ರಿಗೆ ಗೊತ್ತಿದೆ. ಹೀಗಾಗಿ ಜಾಗತಿಕ ಲಿಂಗಾಯತ್ ಮಹಾಸಭಾದಿಂದ ಇಷ್ಟರಲ್ಲಿನೇ ವಚನ ದರ್ಶನ ತಥ್ಯ ಮತ್ತು ಮಿಥ್ಯೆಗಳು ಅನ್ನುವ ಪುಸ್ತಕ ಪ್ರಕಟ ಆಗಿದೆ. 10,000 ಪುಸ್ತಕ ಪ್ರಕಟ ಆಗಿದೆ. ಎಲ್ಲ ಜಿಲ್ಲೆಯಲ್ಲಿ ಅದು ಬೃಹತ್ ಪ್ರಮಾಣದಲ್ಲಿ ಬಿಡುಗಡೆಗೊಳ್ಳಲಿದೆ. ಅಲ್ಲಿ ವಚನ ಸಾಹಿತ್ಯ ಕುರಿತಂತೆ ವಾಸ್ತವಿಕತೆ ಏನಿದೆ, ಅವರು ಸುಳ್ಳು ಏನು ಹೇಳ್ತಾ ಇದ್ದಾರೆ ಅನ್ನುವಂಥ ಅನೇಕ ವಿದ್ವಾಂಸರ ಲೇಖನಗಳಿವೆ. ಆ ಪುಸ್ತಕ ನಾವೆಲ್ಲ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಿ ನಾವೆಲ್ಲ ಕೊಂಡು ಓದೋಣ. ಕೊನೆಯದಾಗಿ ಗುರುಶಾಂತ್ ಅವರೊಂದು ಪ್ರಕಟಣೆ ಇದೆ. ಪ್ರಕಟಣೆ ಮುಗಿದ ನಂತರ ಪೂಜ್ಯ ಬಾಲ್ಕಿಯಪ್ಪ ಅವರಿಂದ ಕೊನೆಯದಾಗಿ ಅಧ್ಯಕ್ಷೀಯ ನುಡಿಗಳು.